ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತು ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ತುಂಬಾ ಸಾಫ್ಟ್ ಆಗಿರೋ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ನಾನು 1/4 kgಯಷ್ಟು ಅಕ್ಕಿ ಹಿಟ್ಟನ್ನ ನಾನು ಬಿಸಿನೀರೊಳಗೆ ನಾನು ಹಾಕ್ಕೊಂಡು ಆಮೇಲೆ ತಣ್ಣೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೋಡಿ, ಸ್ವಲ್ಪ ಬಿಸಿನೀರು ಹಾಕಿ ಕಲಿಸ್ಕೊಂಡಿದ್ದೀನಲ್ಲ, ಆಮೇಲೆ ಸ್ವಲ್ಪ ತಣ್ಣೀಗಾದಮೇಲೆ ನಾನು ತಣ್ಣೀರು ಹಾಕ್ಕೊಂಡು ಸ್ವಲ್ಪ ಇದನ್ನು ಕಲಿಸ್ಕೊಂಡು ಬರ್ತೀನಿ. ನಾವು ಜೋಳದ ರೊಟ್ಟಿ ಮಾಡ್ಬೇಕಾದ್ರೆ ಕಲಿಸ್ಕೊತೀವಿ ನೋಡಿ, ಅದೇ ರೀತಿಯಾಗಿ ಇದನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಇವಾಗ ನೋಡಿ, ನಾನು ಈ ರೀತಿಯಾಗಿ ನಾನು ಕಲಸಿಟ್ಕೊಂಡಿದ್ದೀನಿ. 1/4 kg ಅಕ್ಕಿ ಹಿಟ್ಟು ಇದು ಇಷ್ಟ ಆಗಿದೆ ನಮಗೆ. ಆಮೇಲೆ ನೋಡಿ, ಇದನ್ನು ನಾನು ಯಾವ ಥರ ನಮಗೆ ಚಿಕ್ಕ ಚಿಕ್ಕದು ಉಂಡೆಗಳು ಬೇಕು ಆ ರೀತಿಯಾಗಿ ನಾವು ಉಂಡೆ ತಗೊಳ್ಬೇಕಾಗುತ್ತೆ ಲಟ್ಟಿಸ್ಕೊಳ್ಳೋಕ್ಕೆ. ನೋಡಿ, ನಾನು ಇಷ್ಟಿಷ್ಟೇ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಇನ್ನೂ ದೊಡ್ಡದು ತೊಗೊಳ್ಬೋದು, ಇಲ್ಲ ಇನ್ನೂ ಚಿಕ್ಕದು ಬೇಕಂದ್ರೂ ತೊಗೊಳ್ಬೋದು. ನಾವು ಇಷ್ಟೇ ತೊಗೋತೀವಿ, ಅದಕ್ಕೋಸ್ಕರ ಇಷ್ಟೇ ತೋರಿಸ್ತಾ ಇದ್ದೀನಿ ನಾನು. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನ ತೊಗೊಂಡು ನಾವು ಲಟ್ಟಿಸ್ಕೊತಾ ಬರಬೇಕು. ನಮಗೆ ಲಟ್ಸೋಕ್ಕೆ ಕರೆಕ್ಟ್ ಬರೋದಿಲ್ಲ ಅಂತ ಅಂದರೆ ನಾವು ಒಂದು ಬಟ್ಟೆಯಲ್ಲಿ ಇರುತ್ತೆ ನೋಡಿ, ನಾವು ಅಕ್ಕಿ ರೊಟ್ಟಿ ಮಾಡ್ತೀವಲ್ಲ, ಆಗ ಬಟ್ಟೆಲೇ ನಾವು ತಟ್ಕೊಂಡು ಮಾಡ್ತೀವಲ್ಲ, ಅದೇ ರೀತಿಯಾಗೂ ನೀವು ಮಾಡ್ಕೊಳ್ಬೋದು. ಎರಡೂ ರೀತಿಯಲ್ಲಿ ಮಾಡಿಕೊಂಡ್ರು ಅದು ಚೆನ್ನಾಗೇ ಬರುತ್ತೆ. ನೋಡಿ, ನಾನು ಲಟ್ಟಣಿಗೆಯಿಂದಲೇ ನಾನು ಲಟ್ಟಿಸ್ಕೊಂಡು ಬರ್ತೀನಿ. ತುಂಬಾ ಚೆನ್ನಾಗಿ ಇದು ಬೇಗನೆ ಆಗೋಗುತ್ತೆ. ಅಕ್ಕಿ ರೊಟ್ಟಿ ತುಂಬ ಸಾಫ್ಟಾಗೆ ಬಂದಿರುತ್ತೆ. ಕೆಲವೊಂದ್ಸಲಿ ನಮಗೆ ಒಂದೇ ಥರ ರೊಟ್ಟಿ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಆವಾಗ ಈ ಥರ ನೀವು ಒಂದ್ಸಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ನೀವು ಬೇಕಂದರೆ ಇನ್ನೂ ದೊಡ್ಡದಾಗಿ ಲಟ್ಟಿಸ್ಕೊಳ್ಬೋದು. ನಾನು ಇಷ್ಟು ಸಾಕು ಅಂತ ಲಟ್ಟಿಸ್ಕೊಂಡಿದ್ದೀನಿ. ಈ ಕಡೆ ನನಗೆ ತೆವಿನೂ ಕಾಯೋಕೆ ಇಟ್ಕೊಂಡಿದ್ದೆ, ಇದನ್ನು ಆಲ್ರೆಡಿ ಬಿಸಿಯಾಗಿದೆ. ಇವಾಗ ಒಂದು ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ, ಫಸ್ಟಿಗೆ ಈ ಥರ ಹಾಕ್ಕೊಂಡ ನಂತರ ಇದಕ್ಕೆ ಎಣ್ಣೆಯನ್ನು ಹಾಕಬಾರ್ದು. ನೀರು ಹಚ್ಕೊಂಡು ಹಚ್ಕೊಂಡೇ ಒಂದು ಬಟ್ಟೆಲಿ ಈ ಥರ ಹಚ್ಕೊಳ್ಬೇಕಾಗುತ್ತೆ. ಎಲ್ಲ ಕಡೆಯೂ ನಾವು ರೊಟ್ಟಿ ಹಾಕಿರ್ತೀವಲ್ಲ, ರೊಟ್ಟಿ ಮೇಲೆಲ್ಲ ನಾವು ಈ ಥರ ನೀರು ಹಚ್ಕೊಳ್ಬೇಕು. ಇದಕ್ಕೆ ಎಣ್ಣೆ ಹಚ್ಕೊಳ್ಬಾರ್ದು. ಈಗ ಒಂದೆರಡು ನಿಮಿಷ ಅದು ಬೇಯೋಕ್ಕೆ ಹಾಗೆ ಬಿಟ್ಬಿಡಬೇಕು. ನೋಡಿ, ಸ್ವಲ್ಪ ಬೆಂದಾದಮೇಲೆ ಇದನ್ನು ನೋಡಿಕೊಂಡು ನಾವು ತಿರುಗಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ಕಡೆ ಸ್ವಲ್ಪ ಬೆಂದಿದೆ ಅಲ್ವಾ, ಈ ಕಡೆ ತಿರುಗಿಸ್ಕೊಂಡು ಬಿಡೋಣ. ಇವಾಗ ಇದು 2 ನಿಮಿಷ ಹಾಗೆ ಸ್ವಲ್ಪ ಬೇಯೋಕ್ಕೆ ಬಿಡಬೇಕಾಗುತ್ತೆ. ಇವಾಗ ನೋಡಿಕೊಂಡು ನಾವು ಈ ಕಡೆ ತಿರುಗಿಸ್ಕೊಳ್ಬೇಕು. ಅಂದರೆ ಈ ಕಡೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಬೇಯಿಸ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ ನೋಡ್ಕೊಂಡು ನಾವು ತಿರುಗಿಸ್ಕೊಳ್ಬೇಕಾಗುತ್ತೆ. ಇವಾಗ ಇದಕ್ಕೆ ನಾವು ಒಂದು ಒಣಗಿರೋ ಬಟ್ಟೆ ತೊಗೊಂಡು ಅದನ್ನು ನೋಡಿ ಈ ಥರ ನಾವು ಮೆಲ್ಲ ಮೆಲ್ಲಗೆ ನಾವು ಪ್ರೆಸ್ ಮಾಡಬೇಕಾಗುತ್ತೆ. ಯಾಕಂತ ಅಂದರೆ ನಾವು ಈ ಕಡೆ ಪ್ರೆಸ್ ಮಾಡ್ತಾರೆ ಅದು ಒಂದೊಂದು ಸೈಡ್ ಕಡೆಯಿಂದ ಉಬ್ಬುಕೊಂತ ಬರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಬಟ್ಟೆಲೆ ನಾವು ಈ ಥರ ನೋಡಿ ಮೆಲ್ಲಗೆ ಮೆಲ್ಲಗೆ ಪ್ರೆಸ್ ಮಾಡಬೇಕು. ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ ರೊಟ್ಟಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ತುಂಬ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು ಅಕ್ಕಿ ರೊಟ್ಟಿನೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಾಗಿ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇವಾಗ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಕ್ಕೆ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ಈ ಕಡೆ ರೊಟ್ಟಿ ಹಾಕ್ಕೊಂಡಿದ್ದೀನಿ, ಅಕ್ಕಿ ರೊಟ್ಟಿನ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ನೋಡಿದ್ರಲ್ಲ ಎಷ್ಟು ಬೇಗ ರೊಟ್ಟಿ ಆಗುತ್ತೆ ಇದು ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು ಅಕ್ಕಿ ರೊಟ್ಟಿ, ಸಾಫ್ಟಾಗಿರೋ ಅಕ್ಕಿ ರೊಟ್ಟಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಬಾಯ್.